ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkaraಕ್ಕೆ ಸ್ವಾಗತ. ಶಿವರಾತ್ರಿ ಹಬ್ಬ ಹತ್ರ ಬಂದಿದೆ. ಶಿವರಾತ್ರಿ ಹಬ್ಬದ ದಿವಸ ಬೆಳಗ್ಗೆಯಿಂದ ಉಪವಾಸ ಮಾಡಿ ಸಾಯಂಕಾಲ ಉಪವಾಸನ ಬ್ರೇಕ್ ಮಾಡೋ ಪ್ರಾಕ್ಟೀಸು ನಮ್ಮಲ್ಲಿದೆ. ಉಪವಾಸನ ಬ್ರೇಕ್ ಮಾಡಿದಾಗ ಒಂದು ಫಲಹಾರ ಅಂತ ಮಾಡ್ಕೊಳ್ತಾರೆ. ಅದಕ್ಕೆ ಯೂಶ್ವಲಾಗಿ ಉಪ್ಪಿಟ್ಟು, ಅವಲಕ್ಕಿ ಒಗ್ಗರಣೆ ಈ ಥರ ಮಾಡ್ತಾರೆ. ಅದೇ ಥರ ನಾನೊಂದು ಇವತ್ತು ಸ್ಪೆಷಲ್ ಆಗಿರೋ, ಮೈಲ್ಡಾಗಿರೋ ಮತ್ತು ನ್ಯೂಟ್ರಿಷಿಯಸ್ ಆಗಿರೋ ಫಲಹಾರ ರೆಸಿಪಿನ ಶಿವರಾತ್ರಿ ಹಬ್ಬಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನು ತೊಗೊಂಡಿರೋದು ಅವಲಕ್ಕಿ. ಈ ಬಟ್ಲಲ್ಲಿ ಮುಕ್ಕಾಲು ಬಟ್ಲಷ್ಟು ಹೆಸರುಬೇಳೆನ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ. ಮುಕ್ಕಾಲು ಬಟ್ಲು ಹೆಸರುಬೇಳೆ, ಒಂದೂವರೆ ಕ ಬಟ್ಲಷ್ಟು ಅವಲಕ್ಕಿ ಈ ಕ್ವ ಈ ಪ್ರಪೋರ್ಷನಲ್ಲಿ ತೊಗೊಬೇಕು. ಶುಂಠಿ ಉದ್ದುದ್ದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ತುರಿದು ಕೂಡ ತೊಗೊಳ್ಬೋದು. ನಿಂಬೆ ರಸ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬಟಾಣಿ, ಕಾಯಿ ತುರಿ. ತರಕಾರಿಗಳಲ್ಲಿ Capsicum, ಹುರುಳಿಕಾಯಿ, ಕ್ಯಾರೆಟ್ ಮೂರನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಒಂದು ಕುಕ್ಕರಲ್ಲಿ ಹೆಸರುಬೇಳೆ ಸ್ವಲ್ಪ ಹುರಿಯೋದು ಅಂದರೆ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ಯಾಕೆಂದರೆ ಅಂಟು ಬರಲ್ಲ ಈ ಥರ ಮಾಡೋದ್ರಿಂದ, ಹುರಿಯೋದ್ರಿಂದ. ಟೈಮ್ ಇಲ್ಲ ಅಂದರೆ ಹಾಗೆ ಕೂಡ ಹಾಕ್ಬೋದು, ಹುರಿದ್ರೆ ಬೆಟರ್ ಅಂತ. ಒಂದೆರಡು ಸಲ ತೊಳೆದ್ಬಿಟ್ಟು ಬೇಯೋಕ್ಕಿಡ್ತೀನಿ. ಈ ಬಟ್ಲಲ್ಲಿ ಮುಕ್ಕಾಲು ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೆ ಅಲ್ವಾ, ಒಂದಕ್ಕೆ ಮೂರರಷ್ಟು ನೀರು ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಇದನ್ನು ಉಪ್ಪಿಟ್ಟಿನ ಹದದಲ್ಲೇ ಮಾಡೋದು, ಹಂಗಾಗಿ ಕರೆಕ್ಟಾಗಿ ಒಂದಕ್ಕೆ ಮೂರರಷ್ಟು ತೊಗೊಂಡ್ರೆ ಹುಡಿ ಹುಡಿಯಾಗಿ ಬೇಯುತ್ತೆ ಹೆಸರುಬೇಳೆ. ಒಂದು ವಿಸಲ್ ಕೂಗ್ಸಿದ್ರೆ ಸಾಕು, ಹೆಸರುಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಈಗ ಅವಲಕ್ಕಿ, ಇಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿರೋದು ನಾನು. ಇದನ್ನು ಕೂಡ ಎರಡು ಸಲ ತೊಳೆದ್ಬಿಟ್ಟು ನೆನೆಸಿಡ್ತೀನಿ. ಹೆಸರುಬೇಳೆ ಬೇಯೋ ಅಷ್ಟರೊಳಗೆ ಅವಲಕ್ಕಿ ನೆನೆಯುತ್ತೆ. ಅವಲಕ್ಕಿ ತೊಳೆದಿದ್ದಾಗಿದೆ ಎರಡು ಸಲ. ಈಗ ಇದರಲ್ಲಿ ಸ್ವಲ್ಪ ನೀರು, ಅಂದರೆ ಅವಲಕ್ಕಿ ಮುಳುಗೋ ಅಷ್ಟು ಮಾತ್ರ ನೀರು ಹಾಕಬೇಕು, ತುಂಬ ನೀರು ಹಾಕಿ ನೆನೆಸೋದು ಬೇಡ. ಅಂದರೆ ನೋಡಿ, ಅವಲಕ್ಕಿ ಮೇಲೆ ಇಷ್ಟು ನೀರಿದೆ. ಇದನ್ನು ಹೀಗೆ ಬಿಟ್ಬಿಡೋಣ. ಒಂದು ಹತ್ತು ನಿಮಿಷಕ್ಕೆ ಎಲ್ಲ ನೀರೆಲ್ಲ ಹೀರ್ಕೊಂಡು ನೆನೆಯುತ್ತೆ ಅವಲಕ್ಕಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು, ಹಬ್ಬದ ದಿವಸ ನೈವೇದ್ಯಕ್ಕೆ ಫಲಹಾರಕ್ಕೆ ಅಂತ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಹಾಕ್ತಾ ಇಲ್ಲ. ಅದ್ರ ಬದಲಾಗಿ ತರಕಾರಿಗಳಿರುತ್ತೆ. ಹುರುಳಿಕಾಯಿ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹುರುಳಿಕಾಯಿ, ಕ್ಯಾರೆಟ್, Capsicum ನ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ. ಸ್ವಲ್ಪ ಇದೆಲ್ಲ ಫ್ರೈ ಆದಮೇಲೆ ಹಾಕೋಣ, ಇಲ್ಲಾಂದರೆ ಬೇಗ ಬೆಂದು ಕರ್ಗೋಗ್ಬಿಡುತ್ತೆ. ಬಟಾಣಿ, ಹಸಿ ಬಟಾಣಿ ಈಗ ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಹಸಿ ಬಟಾಣಿ ಬಳಸ್ಕೊಳ್ಬೋದು. ಹಸಿ ಬಟಾಣಿ ಇಲ್ಲದೆ ಇರೋ ಸೀಸನಲ್ಲಾದರೆ ಒಣಗಿದ ಬಟಾಣಿನ ನೆನೆಸಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಫ್ರೋಝನ್ ಬಟಾಣಿ ಬಳಸ್ಬೋದು. ಚೆನ್ನಾಗಿ ಫ್ರೈ ಆಗಬೇಕು ಇದು, ಒಗ್ಗರಣೆನಲ್ಲಿ ಒಗ್ಗರಣೆನಲ್ಲೇ ಬೆಂದೋಗ್ಬಿಡ್ಬೇಕು. ಈಗ ತರಕಾರಿಗಳು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಈಗ Capsicum ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ Capsicum ನ. ಹೈ ಫ್ಲೇಮಲ್ಲೇ ಇದನ್ನು ಎಲ್ಲ ಹುರಿಬೇಕು, ಬೇಗ ತರಕಾರಿಗಳು ಫ್ರೈ ಆಗುತ್ತೆ. ಕೈ ಬಿಡದೆ ಕೈ ಆಡಿಸ್ತಾ ಇರಬೇಕು. ಆಲ್ಮೋಸ್ಟ್ ಎಲ್ಲ ತರಕಾರಿಗಳು ಬೆಂದಿದೆ. ಈಗ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಆಗಿ ಅರಿಶಿನದ ಪುಡಿ ಹಾಕಿದೆ. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಬೇಯಿಸಿಟ್ಕೊಂಡಿರೋ ಹೆಸರುಬೇಳೆನ ಹಾಕೋಣ. ಎಲ್ಲ ತರಕಾರಿಗಳು ಚೆನ್ನಾಗಿ ಫ್ರೈ ಆಗಿದ್ದಾವೆ ನೋಡಿ. ಬೇಯಿಸಿಟ್ಕೊಂಡಿರೋ ಹೆಸರುಬೇಳೆ ಒಂದು ಕಪ್ಪು ಹೆಸರುಬೇಳೆಗೆ ಮೂರು ಕಪ್ಪು ಲೆಕ್ಕದಲ್ಲಿ ಒನ್ is to three ಲೆಕ್ಕದಲ್ಲಿ ನೀರು ಹಾಕಿದ್ದೆ. ಕರೆಕ್ಟಾಗಿ ಬಂದಿದೆ. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಇದು ಉಪ್ಪಿಟ್ಟಿನ ಹದದಲ್ಲೇ ಮಾಡಬೇಕು, ಕಿಚಡಿ ಥರ ಪೊಂಗಲ್ ಥರ ಎಲ್ಲ ತೆಳುವಾಗಿ ಮಾಡಬಾರ್ದು, ಚೆನ್ನಾಗಿರಲ್ಲ. ಮಿಕ್ಸ್ ಮಾಡೋಣ. ಈಗ ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಸೇರಿಸ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ಉಪ್ಪು ಸಾಲದೇ ಇದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೋಬೋದು, ಹೊಂದ್ಕೊಳ್ಳುತ್ತೆ. ಈಗ ಇನ್ನೂ ಹುರಿತಾ ಇದ್ದೀವಲ್ಲ, ಈ ಸ್ಟೇಜಲ್ಲಿ ಹಾಕ್ಕೊಳ್ಬೋದು.
ಇದು ತರಕಾರಿಗಳಲ್ಲಿರೋ ವಿಟಮಿನ್ಸು ಮತ್ತು ಹೆಸರು ಬೇಳೆನಲ್ಲಿ ಒಳ್ಳೆ ಪ್ರೋಟೀನು, ಫೈಬರ್ ಎಲ್ಲ ಇರೋದ್ರಿಂದ, ಮತ್ತು ಅವಲಕ್ಕಿಲಿ ಕೂಡ ಫೈಬರ್ ಇದೆ. ತುಂಬ ಹೆಲ್ತಿ ಬ್ರೇಕ್ಫಾಸ್ಟ್ ಆಗುತ್ತೆ. ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು. ಈಗ ನಾನು ಮಾಡ್ತಾ ಇರೋದು ಫಲಹಾರಕ್ಕೆ ಅಂತ. ಎಲ್ಲದಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನು ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಮುಚ್ಚಿಟ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಒಂದು ಎರಡು ನಿಮಿಷ ಮುಚ್ಚಿಟ್ರೆ ಸಾಕು. ಐದು ನಿಮಿಷ ಸಿಮ್ಮಲ್ಲಿ ಇಟ್ಟು ಮುಚ್ಚಿಟ್ಟಿದ್ದೆ. ಬಿಸಿಯಾಗಿದೆ ಇದೆಲ್ಲ. ಈಗ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ನಿಂಬೆ ರಸ. ತಿನ್ನೋಕ್ಕೂ ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆಲ್ಲ ನಿಂಬೆ ರಸ ಅದೆಲ್ಲ ಹಾಕಿರ್ತೀವಲ್ಲ, ಟೊಮೆಟೊ ಇದಕ್ಕೆ ಸರಿ ಹೋಗಲ್ಲ, ಟೊಮೆಟೊ ಹಾಕಬಾರ್ದು. ಈಗ ಹೆಸರುಬೇಳೆ-ಅವಲಕ್ಕಿ ರೆಡಿ ಆಯಿತು. ರುಚಿ ರುಚಿಯಾದ ಹೆಲ್ತಿಯಾದ ಹೆಸರುಬೇಳೆ-ಅವಲಕ್ಕಿ. ಈ ಸಲದ ಶಿವರಾತ್ರಿ ಉಪವಾಸನ ಬ್ರೇಕ್ ಮಾಡಿದಾಗ ಫಲಹಾರಕ್ಕಾಗಿ ಇದನ್ನು ಖಂಡಿತ ಟ್ರೈ ಮಾಡಿ. ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಬರೆದು ತಿಳಿಸಿ. ಮತ್ತು ಒಂದು ಲೈಕ್ ಕೊಡಿ. ಈ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.